ಅಧ್ಯಯನಗಳನ್ನು ಮಾಡುತ್ತಿವೆ. ಒಳ್ಳೆಯ ಆಡಳಿತ, ಪಾರದರ್ಶಕ, ಜನಸ್ನೇಹಿ ವ್ಯವಸ್ಥೆಗಳನ್ನು ಮೂಲಮಂತ್ರವನ್ನಾಗಿಸಿಕೊಂಡಿದೆ. ಹೇಳಿದ್ದೀರಿ. ಅದೆಂತೂ ease of governance, ease of doing ಎಲ್ಲ ಪ್ರಚಾರನೇ ತಗೊಳ್ಳಿಲ್ಲ ಅಂತಿದ್ದೀರಿ ನೀವು ಭಾಷಣದಲ್ಲಿ. ಇಲ್ಲಿ ನೋಡಿದ್ರೆ ವಿಶ್ವದಲ್ಲೆಲ್ಲ ಅಧ್ಯಯನ ನಡೀತಾ ಇದೆ ಈ ಕಾರ್ಯಕ್ರಮಗಳ ಬಗ್ಗೆ, ದೇಶ ವಿದೇಶದಲ್ಲಿ ನಡೀತಾ ಇದೆ. ಹಾ ಏನ್ ನಡೀತಾ ಇದೆ ಅಧ್ಯಕ್ಷರೇ? ಇವ್ರು ಹೇಳೋದು ಇದನ್ನೇನಂತ ಕರೀತೀರಿ? ಈ ಭಾಷಣ ಆಗಿದ್ರೆ ಸುಳ್ಳು ಅಂತ ಕರೀತೀರೋ, ನಿಜ ಅಂತ ಕರೀತೀರೋ? ಪ್ರಚಾರನೆ ತಗೊಂಡಿಲ್ಲ ಅಂತಾರೆ. ಪ್ರಚಾರದ ಬಗ್ಗೆ ಹೇಳ್ತೀನಿ, ಯಾವ ರೀತಿ ಈ ರಾಜ್ಯದಲ್ಲಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿ, ಬರಗಾಲ ಇದೆ, ತಗ್ಸಿ ಎಷ್ಟು ಪ್ರಚಾರದಲ್ಲಿ ಕೇಂದ್ರ ಸರ್ಕಾರವನ್ನು ಒಂದು ದಾಪ್ಗಾಲ ಹಾಕಿ ಮುಂದೋಗಿದ್ದೀರಿ ಪ್ರಚಾರದಲ್ಲಿ. ಬೆಳಗ್ಗೆ ಎದ್ರೆ ನಾವು ದೇವ್ರ ಫೋಟೋ ನೋಡೋದೇ ಇಲ್ಲ ಈಗ, ಯಾಕಂದ್ರೆ ನಾನು ಮನೆಯಲ್ಲಿ ಹದಿಮೂರು ಹದಿನಾಲ್ಕು ಪತ್ರಿಕೆ ತರಿಸ್ತೇನೆ, ಈಗಲೂ ಓದ್ತೀನಿ. ಬೆಳಗ್ಗೆ ಎದ್ರೆ ಮೊದಲನೇ ಪುಟ ಅವ್ರು ನೋಡ್ಬಿಟ್ಟೆ ನಾನು ನನ್ನ ಕಾ ದಿನಚರಿ ಪ್ರಾರಂಭ ಮಾಡೋದು. ನಿಮ್ಮೆಲ್ಲರೂ ನೋಡ್ಕೊಂಡೆ ದಿನಚರಿ ಪ್ರಾರಂಭ ಮಾಡ್ಬೇಕಾಗಿದೆ. ಒಳ್ಳೇದು ಮಾಡಿದಿರಿ, ಅದಕ್ಕೆ ಒಳ್ಳೇದಾಗಿದೆ ನನಗೆ. ಒಳ್ಳೇದು ಮಾಡಿದ್ರಿ, ಒಳ್ಳೇದು ಮಾಡಿದ್ರಿ ಅಂತಲೇ ದಿನ ನಿಮ್ಮ ಮುಖ ನೋಡ್ತಾ ಇದ್ದೀನಿ, ಒಳ್ಳೇದು ಮಾಡಿದಿರಿ ಅಂತ. ಇಲ್ಲಿ ಹೇಳಿದ್ದು ಕೇಳಿದ್ರೆ ಪಾಪ ಪ್ರಚಾರನೇ ಗಿಡ ಗಿಡ್ತಾ ಇಲ್ಲ ನಮಗೆ, ಪ್ರಚಾರಣೆ ತೆಗೆದಿಲ್ಲ, ಇಷ್ಟೆಲ್ಲ ಕಾರ್ಯಕ್ರಮ ಕೊಟ್ಟು ಅಂತ ಹೇಳ್ತಾ ಇದ್ದಾರೆ ಅಧ್ಯಕ್ಷರೇ. ಇಲ್ಲಿ ನಾನು ಇನ್ನೊಂದು ಪ್ರಕರಣ ಹೇಳ್ತೀನಿ. ಕಾಂಗ್ರೆಸ್ ಬಿ ಜೆ ಡಿ ಎಸ್ನ ಮೈತ್ರಿ ಸರ್ಕಾರ ಇದ್ದಾಗ ಬೆಂಗಳೂರು ನಗರದ ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ರಕ್ಷಣಾ ಇಲಾಖೆಯ ಭೂಮಿಯನ್ನ ನಾವು ಪಡಿಬೇಕಾಗಿತ್ತು ರಾಜ್ಯ ಸರ್ಕಾರ. ಆ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಅವರನ್ನ ನಮ್ಮ ಅಧಿಕಾರಿಗಳ ಜೊತೆ ಒಂದು ಭೇಟಿಗೆ ಟೈಮ್ ಕೇಳಿದೆ. ರಕ್ಷಣಾ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳನ್ನ ಅವರ ಕಚೇರಿ ಕರೆಸಿ ದೆಹಲಿನಲ್ಲಿ ಸುದೀರ್ಘವಾಗಿ ನಮ್ಮ ಬೆಂಗಳೂರು ನಗರದ ಹಲವಾರು ರಸ್ತೆಗಳ ಅಭಿವೃದ್ಧಿಗೆ ಕುಂಠಿತ ಏನಾಗಿತ್ತು ಒಂದು ಸಭೆ ಮಾಡೋದು. ಅವರು ನನಗೊಂದು ಸಮಯ ಕೊಟ್ಟರು, ನಾನೇ ಬೆಂಗಳೂರಿಗೆ ಬರ್ತೀನಿ, ಬೆಂಗಳೂರಿಗೆ ಬಂದು ನಿಮ್ಮ ಈ ಒಂದು ಬೆಂಗಳೂರು ನಗರದ ಅಭಿವೃದ್ಧಿಗೆ ಏನು ಕುಂಠಿತ ಆಗಿದೆ ಎಲ್ಲ ಕ್ಲಿಯರೆನ್ಸ್ ಕೊಡ್ತೀವಿ ನಾವು ರಕ್ಷಣಾ ಇಲಾಖೆಯಿಂದ ಅಂತ ಹೇಳಿ ಅವ್ರು ಬಂದರು ಕರ್ನಾಟಕಕ್ಕೆ, ಬೆಂಗಳೂರಿಗೆ. ನಾನು ಈ ರಾಜ್ಯದಲ್ಲಿ ಅವತ್ತು ಅವರ ಬೆಂಬಲದೊಳಗೆ ಮುಖ್ಯಮಂತ್ರಿ ಆಗಿದ್ದೆ. ಯಾಕೆಂದ್ರೆ ನಾನು ವೆಸ್ಟ್ ಎಂಡ್ ರೋಡ್ನಲ್ಲಿ ಪಾಪ ಎಲ್ಲ ರಾಜ್ಯಪಾಲರ ಭಾಷಣದಲ್ಲಿ ನಾನೆಲ್ಲ ದಿನ ವೆಸ್ಟ್ ಎಂಡ್ ರೋಡ್ನಲ್ಲಿ ಕಾಲ ಕಳ್ಕೊಂಡಿದ್ದೆ ಅಂತ ಹೇಳಿ ಪಾಪ ಭಾಷಣ ಮಾಡೋರು ನನ್ನೇನು ಮೊನ್ನೆ ಮಾತಾಡ್ಬೇಕಾದ್ರು.
ಇಲ್ಲಿ ನಾನಿದ್ದ ಹದಿನಾಲ್ಕು ತಿಂಗಳು ಇನ್ನೊಂದು ಇತ್ತಿರ್ಲಿಲ್ಲ. ನನ್ನ ಪ್ರತಿನಿತ್ಯದ ದಿನಚರಿ, ಸರ್ಕಾರದ official record, West End hotel ಕೂತ್ಕೊಂಡು ಈ ಕೆಲಸ ಮಾಡಿದ್ರೆ ಈ ಕೆಲಸ ಆಗ್ತಿರ್ಲಿಲ್ಲ. ದಿನ ಮಾತ್ರ ಇನ್ನೂ ಮುಗಿದಿಲ್ಲ ವೆಸ್ಟ್ ಎಂಡ್ ಹೋಟೆಲ್ ಕತೆ. ನೀವು ನೆನ್ನೆ ಸಹ ನೀವೆಲ್ಲ ಹೋಗಿ ಅಲ್ಲೇ ಮೀಟಿಂಗ್ ಮಾಡಿರ್ಬೇಕೇನೋ. ನೀವು ಮಾಡಿದ್ರೆ ತಪ್ಪಿಲ್ಲ, ನಾನು ಮಾಡಿದ್ರೆ ತಪ್ಪು. ವೆಸ್ಟ್ ಎಂಡ್ ಹೋಟೆಲಲ್ಲಿ ಇದು ಇದೆ ಪ್ರತಿನಿತ್ಯದ ದಿನಚರಿ. ನಾನು ಏನೇನು ಮಾಡಿದ್ದೆ, ದಿನಕ್ಕೆ ಎಷ್ಟು ಗಂಟೆ ಮೀಟಿಂಗ್ಗಳು ಮಾಡಿದ್ದೀನಿ, ಜನ ಎಷ್ಟು ನೋಡಿದ್ದೀನಿ ಅಂತೇಳಿ. ನಾನೇನು ಜನಸ್ಪಂದನ ಅಂತ ಹೇಳಿ ಈಗ ಪುಟಗಟ್ಲೆ ಮುಖ್ಯಮಂತ್ರಿಗಳ ಜನಸ್ಪಂದನ
ಅಲ್ಲ, ಅವ್ರ ಪಾಪ ಹಿಂದೆ ಕೂತವ್ರು ನಗ್ತಾ ಇದಾರೆ.
ಏನು
ವೆಸ್ಟ್ ಎಂಡ್ ಹೋಟೆಲ್ ಅಂತ ನಮ್ ಕಡೆ ಕೈ ಮಾಡ್ತಿದ್ರಿ, ಹೇಳ್ದವ್ರು ನಾವು ಕೈ ಆ ಕಡೆ ಮಾಡ್ತಾ ಇದಾರೆ ಇವ್ರು ಅಂತ ನಗ್ತಾ ಇದಾರೆ ಅವ್ರು.
ಏನ್ ಹೇಳಿದ್ರು ಅಂತ ಏನ್ ನಾನೇನು ಹೇಳ್ತೀನಿ, ಅರ್ಥ ಗೊತ್ತಿಲ್ಲ.
ರೇ ಮಾತಾಡೋ ಮದ್ ಮಧ್ಯೆ ಯಾಕಪ್ಪ ಮಾತಾಡ್ತೀರಿ? ಮೂವತ್ತು ನಿಮಿಷ ಮಾತಾಡಿದ್ವಾ?
ಯಾರು
ಕೃಷ್ಣ ನಮ್ಮ ಬೈರೇಗೌಡರು ಮಾತಾಡಿದ್ರೆ ಮಾತಾಡಿದ್ರ
ಇಲ್ಲಿ ಅಧ್ಯಕ್ಷರೇ,
ಯಾರು ಮಾತಾಡ್ತಾರೆ?
ಮಾತಾಡಿದ್ರೆ ಸುಮ್ಮನೆ ಕೂತಿರಲ್ಲ.
ಮಾತಾಡ್ಬೇಕಾರೆ ಏನ್ ವಿಷಯ ಇದೆ? ಏನ್ ವಿಷಯ
ನಾನು ಯಾಕೆ ಹೇಳ್ತಾ ಇದ್ದೀನಿ
ವಿರೋಧ ಪಕ್ಷ
ಮಾತಾಡೋದು? ಏನ್
ಅಂದ್ರೆ
ಮಾತಾಡೋ ಮಧ್ಯ ಯಾಕೆ
ಸಮಸ್ಯೆ?
ಮಾನೆಯವರೇ,
ಮಾತಾಡ್ತೀರಿ?
ಯಾಕೆ ಮಾತಾಡ್ಬಾರ್ದು?
ಅಧ್ಯಕ್ಷರೇ,
ಯಾಕೆ ಮಾತಾಡ್ತೀರಿ?
ಮಾನೆಯವರೇ, ಮಾನೆಯವರೇ,
ಏನ್ ನಿಮ್ಮನ್ ಕೇಳಿ ಮಾತಾಡ್ಬೇಕಾ?
ಇಲ್ಲಿ ಇಲ್ಲ ಇರಿ,
ಯಾಕೆ ಮಾತಾಡ್ತೀರಿ?
ಮಾನೆಯವರೇ, ಅವ್ರು ಹೇಳ್ದಾಗಿಲ್ಲ,
ಏನ್ ನಿಮ್ಮನ್ ಕೇಳಿ ಮಾತಾಡ್ಬೇಕಾ?
ಮದ್ ಮಧ್ಯೆ ಡಿಸ್ಟರ್ಬ್ ಮಾಡಕ್ಕೆ ನಾವು
ಸುಮ್ಮನೆ
ಯಾರ್ ಏನ್ ಡಿಸ್ಟರ್ಬ್?
ಮಾತಾಡ್ತೀವ? ಸೈಲೆಂಟ್ ಆಗಿ ಕೂತಿಲ್ವಾ?
ಸುಮ್ ಸುಮ್ನೆ ಹಂಗೆ ಹಂಗೆ ಏನೇನಾರು
ದೇವೇಗೌಡ್ರೆ,
ಕೂತಿಲ್ಲ ನೀವು ಮಾತ್ರ
ಮಾತಾಡ್ಕೊಂತಂದ್ರೆ ಏನ್ ಕೇಳ್ಕೊಂಡ್ ಕೂಡ ಇರೋದ
ಅವ್ರ
ಮಾತಾಡ್ಬೇಕು.
ನಾವು?
ಅವ್ರು ಯಾರಿಗೂ ಹೇಳ್ದಾಗಿಲ್ಲ, ಕುತ್ಕೊ.
ಸುಮ್ ಸುಮ್ನೆ ಮಾತಾಡಿದ್ರೆ ಏನ್ ಕೇಳೋ ಕೇಳಕ್ ಇರೋದ?
ಮೂವತ್ತು ನಿಮಿಷ ಮಾತಾಡೋಣ,
ಅವ್ರು ಯಾರಿಗೂ ಹೇಳ್ದಾಗಿಲ್ಲ, ಕುತ್ಕೊಳ್ಳಿ.
ಯಾವ ಮೀಟಿಂಗ್ ಆಯ್ತು ನಿನ್ನೆ ವೆಸ್ಟ್ ಎಂಡ್ ಹೋಟೆಲ್?
ಮೂವತ್ತು ನಿಮಿಷ ಮಾತಾಡ್ಬೇಕ್ರಿ.
ಮಾನೆಯವರೇ,
ಯಾವ ಮೀಟಿಂಗ್ ಆಯ್ತು ವೆಸ್ಟ್ ಎಂಡ್ ಹೋಟೆಲ್ ಅಲ್ಲಿ?
ಮೂವತ್ತು ನಿಮಿಷ ಮಾತಾಡ್ಬೋದು ನಾವು.
ಯಾಕೆ ಸುಳ್ಳು ಸುಳ್ಳು ಹೇಳ್ತೀರಾ?
ನಿಶಬ್ದ ಇರ್ತಲ್ವಾ?
ಸದನಕ್ಕೆ ಯಾಕೆ ಸುಳ್ಳು ಹೇಳ್ತೀರಾ?
ಅದ ನಿನ್ಗೆ ನಿನ್ಗೆ ಸದನಕ್ಕೆ ಹೇಳೋದು.
ಯಾವ ಮೀಟಿಂಗ್ ಆಯ್ತು ವೆಸ್ಟ್ ಎಂಡ್ ಅಲ್ಲಿ ನಿನ್ನೆ?
ಯಾರು ಸುಳ್ಳು ಹೇಳ್ತಾರೆ?
ಸುಮ್ ಸುಮ್ನೆ ಆರೋಪ
ಮಂತ್ರಿಗಳಿಗೆ ಹೇಳ್ತಾರೆ, ಅವ್ರಿಗೆ ಹೇಳ್ತಾರೆ.
ಸುಳ್ಳು ಹೇಳ್ತಾರೆ
ಮಾನೆಯವರೇ,
ಒಂದ್ ವಿಷಯ ಮಾತಾಡ್ರಿ.
ಮಾತಾಡ್ಬಿಟ್ಟು ದೊಡ್ಡ ಮಕ್ಕಳು
ಆ ವೆಸ್ಟ್ ಎಂಡ್ ಹೋಟೆಲ್, ಈ ಸ್ಟಾರ್
ಮಾನೆ ಮಾನೆ ಮಾನೆಯವರೇ,
ಮಾತಾಡ್ಬಿಟ್ರೆ ದೊಡ್ಡವರಾಗ್ಬಿಡ್ತೀರಿ.
ಹೋಟೆಲ್ ಸದನಕ್ಕೆ ಏನ್ ಲಾಭ?
ಮಾನೆಯವರೇ, ಜಿ ಟಿ ಅವರೇ
ಹೋಟೆಲ್ಗಳದ್ ಮಾತಾಡಿ, ಸದನಕ್ಕೆ ಏನ್ ಲಾಭ?
ಎಲ್ಲ ಗೊತ್ತಿಲ್ಲ.
ಕುತ್ಕೊಳ್ರಿ, ಜಿ ಟಿ ಅವರೇ ಕುತ್ಕೊಳ್ಳಿ.
ಜನಕ್ಕೆ ಏನ್ ಆಗ್ಬೇಕು, ಸದನಕ್ಕೆ ಏನ್ ಆಗ್ಬೇಕು ಅದನ್ನ ಮಾತಾಡಿ.
ನೀವು ಮಾಡಿದ್ರು, ನಿಮ್ ಲೀಡರ್ಗಳು ಮಾಡಿದ್ರು, ನಿಮ್ ಲೀಡರ್ಗಳಿದ್ರೆ ಗೊತ್ತಿಲ್ಲ. ಟಿವಿಲಿ ನೋಡಿದ್ ನಾನು ಹೇಳ್ತಾ ಇದ್ದೀನಪ್ಪ, ಟಿವಿಲೇನೋ ತೋರಿಸಿದ್ರು ಅಲ್ಲಿತ್ತು ಅಂತ ಹೇಳಿ.